ಮೊನ್ನೆ ಡಬ್ಲ್ಯೂ ಪಿ ಎಲ್ನಲ್ಲಿ ನಮ್ಮ ಆರ್ ಸಿ ಬಿ ಹೆಣ್ಮಕ್ಳವರು ಕಪ್ ಗೆದ್ದಿದ್ರು. ಆ ಕಪ್ ಗೆದ್ದಾಗ ನಮ್ಮ ವಿರಾಟ್ ಕೊಹ್ಲಿ ಅವರು ಮೊನ್ನೆ ಅನ್ಬಾಕ್ಸ್ನಲ್ಲಿ ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂತಂದು ಹೇಳಿದರು. ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ಅದೇ ಮಾತನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ವಿ. ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಶುರು ಅಂದಮೇಲೆ ತುಂಬ ಚೆನ್ನಾಗಿ ಆಡ್ತಾರಂತ ನಾವೆಲ್ಲ ಅನ್ಕೊಂಡಿದ್ವಿ. ಆದರೂ ನಿನ್ನೆ ಪವರ್ ಪ್ಲೇದಾಗ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಮತ್ತು ಡುಪ್ಲೆಸಿ ಬಂದರು. ಡುಪ್ಲೆಸಿ ಅವರು ತುಂಬ ಚೆನ್ನಾಗಿ ಆಡಿದರು. ಎಂಟು ಫೋರ್ ಹೊಡೆದ್ರು ಅವರು. ಯಾವಾಗ ಮುಸ್ತಫಿಜುರ್ ರೆಹಮಾನ್ ಬಂದ್ರಲ್ಲ, ಅವಾಗ ಅವ್ರು ಬರತ್ಲೇ ಔಟ್ ಆಗಿಬಿಟ್ರು. ಅವ್ರು ಔಟ್ ಆಗತ್ಲೇ ಅವ್ರು ನೆಕ್ಸ್ಟ್ ಪಟಿದಾರ್ ಬಂದು ಅವ್ರು ತುಂಬ ಚೆನ್ನಾಗಿ ಆಡ್ತಾರಂತ ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ನಮ್ಮ ನಿರೀಕ್ಷೆನ ಹುಸಿ ಮಾಡಿಬಿಟ್ರು ಅವರು. ಅವ್ರು ಔಟ್ ಆಗತ್ಲೇ ಮ್ಯಾಕ್ಸ್ವೆಲ್ ಬಂದರು. ಮ್ಯಾಕ್ಸ್ವೆಲ್ ಅವರು ತುಂಬ ಚೆನ್ನಾಗಿ ಆಡ್ತಾರಂತ ನಾವು ಅನ್ಕೊಂಡಿದ್ವಿ. ಆದರೆ ಮ್ಯಾಕ್ಸ್ವೆಲ್ ಅವರು ಒಂದೇ ಬಾಲ್ ಔಟ್ ಆಗಿಬಿಟ್ರು. ಇದು ನಮ್ಮ ಆರ್ ಸಿ ಬಿ ಅಭಿಮಾನಿಗಳಂತೂ ಭಾಳ ನಿರಾಶೆ ಮಾಡಿಬಿಟ್ರು. ಯಾಕಂದರೆ ಮ್ಯಾಕ್ಸ್ವೆಲ್ ಅವರು ಹೊಡಿ ಬಡಿ ಆಟಕ್ಕೆ ಭಾಳ ಫೇಮಸ್ ಆಗಿದ್ದರು. ಆದ್ರೆ ಇವರು ಒಂದೇ ಮ್ಯಾಚ್ನಲ್ಲಿ ಈ ಥರ ಮಾಡಿಬಿಟ್ರಲ್ಲ, ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಅಂತೂ ಭಾಳ ನಿರಾಶೆ ಆಗ್ಬಿಡ್ತು. ಅವ್ರು ಔಟ್ ಆಗತ್ಲೇ ನೆಕ್ಸ್ಟ್ ನಮ್ಮ ಕ್ಯಾಮರನ್ ಗ್ರೀನ್ ಬಂದರು. ನಮ್ಮ ಕ್ಯಾಮರನ್ ಗ್ರೀನ್ ಮತ್ತು ಕೊಹ್ಲಿ ಇಬ್ಲಾರ್ ಸೇರಿ ಸ್ವಲ್ಪ ಇನ್ನಿಂಗ್ಸ್ ಕಟ್ಟಕ್ಕೆ ನೋಡಿದ್ರು. ಆದರೆ ನಮ್ಮ ವಿರಾಟ್ ಕೊಹ್ಲಿ ಅವರು ಒಂದು ಸಿಕ್ಸ್ ಹೊಡೆದು ನೆಕ್ಸ್ಟ್ ಔಟ್ ಆಗಿಬಿಟ್ರು. ನೆಕ್ಸ್ಟ್ ಬರೋ ಬ್ಯಾಟ್ಸ್ಮನ್ ಏನಾರು ಚಲೋ ಆಡ್ತಾರಂತ ನೋಡಿದ್ವಿ. ಆದರೆ ಕ್ಯಾಮರಾನ್ ಗ್ರೀನ್ ಅವರು ಔಟ್ ಆಗಿಬಿಟ್ರು. ಎಪ್ಪತ್ತೆಂಟು ರನ್ನಿಗೆ ಐದು ವಿಕೆಟ್ ಹೋಗಿದ್ದು. ನಮ್ಮ ಆರ್ ಸಿ ಬಿ ಅಭಿಮಾನಿಗಳು ಎಲ್ಲಿ ನೂರ ಮೂವತ್ತು ಹೊಡಿತಾರ ಇಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ನೆಕ್ಸ್ಟ್ ಬಂದಂಥ ಅನುಜ್ ರಾವತ್ ಮತ್ತು ದಿನೇಶ್ ಕಾರ್ತಿಕ್ ಅವರು ಉತ್ತಮವಾಗಿ ಬ್ಯಾಟಿಂಗ್ ಆಡಿದರು. ಅನುಜ್ ರಾವತ್ ಅವರು ಸಿಕ್ಸ್ ಮತ್ತು ಫೋರ್ಗಳ ಸುರಿಮಳೆ ಸುರಿಸಿ ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಸ್ವಲ್ಪ ಹುರುಪು ಹೆಚ್ಚಂಗೆ ಮಾಡಿದ್ರು, ಮ್ಯಾಚ್ ಗೆಲ್ತೀವಿ ಅಂತಂದು. ಅವಾಗ ಅನ್ಸಕ್ಕೆ ಚಲೋ ಆಯಿತು. ನಿನ್ನೆ ಟಿ ವಿಯಲ್ಲಿ ನೋಡ್ಬೇಕಾದ್ರೆ ಪ್ರಾಜೆಕ್ಟೆಡ್ ಸ್ಕೋರ್ ಅಂತಂದು, ಅಂದರೆ ಇದು ಫಸ್ಟ್ ಬ್ಯಾಟಿಂಗ್ ಆಡಿದವ್ರು ಸರಾಸರಿ ನೂರ ಅರವತ್ತೇಳು ರನ್ ಅಂತಂದಿತ್ತು. ನಮ್ಮ ಆರ್ ಸಿ ಬಿ ಅವ್ರು ಬ್ಯಾಟಿಂಗ್ ಆಡಿದ್ದು ನೋಡಿದ್ರೆ ಒಂದು ನೂರ ಮೂವತ್ತು ರನ್ ಹೊಡಿತಾರೆ ಅನ್ಕೊಂಡಿದ್ವಿ. ಆದರೂ ಇವರು ಅನುಜ್ ರಾವತ್ ಮತ್ತು ದಿನೇಶ್ ಕಾರ್ತಿಕ್ ಅವರು ಉತ್ತಮ ಬ್ಯಾಟಿಂಗ್ ಅಂತ ನೂರ ಎಪ್ಪತ್ತ್ಮೂರು ರನ್ ಖಾಲಿ ಹಾಕಿದ್ವಿ ನಾವು. ಚಲೋ ಆಯ್ತು ಬಿಡು, ಬ್ಯಾಟಿಂಗ್ನ್ಯಾಗ ಅಂತೂ ಚಲೋ ಆಯ್ತು. ಬೌಲಿಂಗ್ನ್ಯಾಗ ನಮ್ಮ ಸಿರಾಜ್ ಅವ್ರು ಏನಾರು ಮ್ಯಾಜಿಕ್ ಮಾಡಿಬಿಟ್ಟೆ ಅಂದ್ರೆ ಇವತ್ತಿನ ಮ್ಯಾಚ್ ನಮ್ದು ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಬೌಲರ್ಗಳು ನಮ್ಮ ಆಸೆನ ಹುಸಿ ಮಾಡಿಬಿಟ್ರು. ಸಿರಾಜ್ ಏನು ಪವರ್ ಪ್ಲೇದಾಗ ವಿಕೆಟ್ ತೆಗಿಲ್ಲ. ಆದ್ರೆ ನಮ್ಮ ಆರ್ ಸಿ ಬಿ ಅವ್ರದ್ದು ಹಿಂಗೆ ಆಡಿದೆ ಅಂದ್ರೆ ನೆಕ್ಸ್ಟ್ ಅಲ್ಲಿ ಸಿ ಎಸ್ ಕೆದವ್ರು ತುಂಬ ಚೆನ್ನಾಗಿ ಆಡಕ್ಕೆ ಕುಂತಿದ್ರು ಬ್ಯಾಟಿಂಗ್. ಓಪ್ನಿಂಗ್ ಋತುರಾಜ್ ಗಾಯಕ್ವಾಡ್ ಮತ್ತು ರಚಿನ್ ರವೀಂದ್ರ ಅವರು ಬಂದಿದ್ರು. ರಚಿನ್ ರವೀಂದ್ರ ಅಂತೂ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾಯಿದ್ರು. ಸಿಕ್ಸ್ ಮತ್ತು ಫೋರ್ಗಳ ಸುರಿಮಳೆನ ಸುರಿಸ್ತಾ ಇದ್ರು. ಅವ್ರ ಬ್ಯಾಟಿಂಗ್ ನೋಡಿ ನಮಗೆ ಎಲ್ಲಿ ಈತ ಮ್ಯಾಚ್ ಗೆಲ್ಲಿಸ್ಕೊಂಡ ಹೋಗ್ತಾನ ಅಂತ ನಾವು ಅಂದ್ಕೊಂಡ್ವಿ. ಆದರೂ ತುಂಬ ಚೆನ್ನಾಗಿ ಆಡಿ ಔಟ್ ಆದರು. ಅವ್ರು ಔಟ್ ಆಗತ್ಲೇ ನೆಕ್ಸ್ಟ್ ಡ್ಯಾರಲ್ ಮಿಚೆಲ್ ಬಂದರು. ಅವರು ತುಂಬ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಅವರು ಒಂದು ಎರಡು ಸಿಕ್ಸ್ ಹೊಡೆದ್ರು. ಅವ್ರು ಸಿಕ್ಸ್ ಹೊಡತ್ಲೆ ಯಪ್ಪ ಈತನ ಜಲ್ದಿ ಔಟ್ ಮಾಡ್ಬೇಕಂತ ನಾವು ಅಭಿಮಾನಿಗೆಲ್ಲ ಅನ್ಕೊಂಡಿದ್ವಿ. ಅದೇ ರೀತಿ ನಮ್ಮ ಆರ್ ಸಿ ಬಿ ಅವ್ರು ವಿಕೆಟ್ ತೆಗೆದ್ರು. ನಾವು ಇನ್ನೂ ಆರ್ ಸಿ ಬಿ ನಾವು ನಾವೆಲ್ಲ ಅಭಿಮಾನಿಗಳು ಇನ್ನೂ ಆರ್ ಸಿ ಬಿ ಅವರೇ ಗೆಲ್ತಾರ, ಇವ್ರು ತುಂಬ ಚೆನ್ನಾಗಿ ಆಡಕ್ಕೆ ಕುಂತಾರ ಅಂತ ಅನ್ಕೊಂಡಿದ್ವಿ. ಆದ್ರೆ ಅವರು ಸ್ಟಾರ್ಟಿಂಗ ತುಂಬ ಚೆನ್ನಾಗಿ ಆಡ್ಬಿಟ್ಟಿದ್ರು. ಅರವತ್ತು ಬಾಲ್ಗೆ ಎಂಬತ್ಮೂರು ರನ್ ಬೇಕಾಗಿತ್ತು, ಅದೇನು ಹೆಚ್ಚಿಗೆ ಇದ್ದಿಲ್ಲ. ಹಾಗಾಗಿ ಸಿ ಎಸ್ ಕೆದವ್ರಿಗೆ ಈಸಿ ಆಗ್ಬಿಡ್ತು ಹೊಡ್ಯಕ್ಕೆ ರನ್. ಹಂಗಾಗಿ ನೆಕ್ಸ್ಟ್ ಬಂದಂಥ ಜಡೇಜಾ ಮತ್ತು ಜಡೇಜಾ ಮತ್ತು ಶಿವಮ್ ದುಬೆ ಅವ್ರು ಅವ್ರಿಬ್ಳಾರು ಚೆನ್ನಾಗಿ ಆಡ್ಕೊಂತ ಹೋಗಿ ಲಾಸ್ಟ್ ಮ್ಯಾಚ್ ಫಿನಿಶ್ ಮಾಡಿದ್ರು. ಇವ್ರು ಫಿನಿಶ್ ಮಾಡತ್ಲೆ ನಮ್ಮ ಆರ್ ಸಿ ಬಿ ಅವ್ರಿಗಂತೂ ತುಂಬ ಬೇಜಾರಾಗ್ಬಿಡ್ತು. ಒಂದನೇ ಮ್ಯಾಚ್ ಅಂತೂ ನಾವು ಸೋತ್ವಿ. ಅಂದರೆ ನಿನ್ನೆ ಚೇಪಾಕ್ ಸ್ಟೇಡಿಯಮ್ನಾಗ ಇತ್ತು, ಅಭಿಮಾನಿಗಳ ಸಪೋರ್ಟ್ ಎಲ್ಲ ಅವ್ರು ಚೆನ್ನೈದವ್ರಿಗೆ ಇತ್ತು. ನೆಕ್ಸ್ಟ್ ನಮ್ಮ ಆರ್ ಸಿ ಬಿ ಅವ್ರದ್ದು ಇಪ್ಪತ್ತೈದನೇ ತಾರೀಕು ನಮ್ಮ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ನಾಗ ಐತಿ ಬೆಂಗಳೂರಿನಾಗ, ಅದು ಪಂಜಾಬ್ ವಿರುದ್ಧ ಐತಿ. ಬೆಂಗಳೂರಲ್ಲಿ ಅಂತೂ ಮ್ಯಾಚ್ ಗೆದ್ದೇ ಗೆಲ್ತೀವಿ ನಾವು. ಸಿ ಪ್ಲೇಯರ್ಸು ಬೆಂಗಳೂರಿಗೆ ಹೊಂಟಾರ, ನಮ್ಮ ಹೋಮ್ ಗ್ರೌಂಡ್ ಅದು. ಅಲ್ಲಿ ತುಂಬ ಚೆನ್ನಾಗಿ ಆಡಿ ಗೆದ್ದೇ ಗೆಲ್ತಾರೆ ನಮ್ಮ ಆರ್ ಸಿ ಬಿಯವರು. Jai R C B.